ನಮ್ಮ ಕ್ಷೇತ್ರದ ಜನ ರೆಸ್ಟ್ ಕೊಟ್ಟಿದ್ದಾರೆ. ವ್ಯವಹಾರದಲ್ಲಿ ಸ್ವಲ್ಪ ಭಾಗಿಗನ ಕಾರ್ಯ ಖಾಸಗಿ ಕಾರ್ಯಕ್ರಮದಲ್ಲಿ ಇರೋಣ ಅಂತ. ಆದರೆ ಕೆಲವು ರಾಜಕಾರಣಿಗಳು ಸುಮ್ಮನಿರೋಕ್ಕೂ ಬಿಡಲ್ಲ. ನೋಡಿ, ಇಲ್ಲಿ
ಶಂಕರ್ ಇನ್ನ ಮೂರು ವರ್ಷ ಈ ಅವಧಿನಲ್ಲಿ ಮೂರು ವರ್ಷ ಎಂ ಎಲ್ ಎ ಆಗಿರ್ತಾರೆ. ಮೂರು ವರ್ಷ ಎಂ ಎಲ್ ಎ ಆಗಿರ್ತಾರೆ. ನಿಮ್ಮ ಆಶೀರ್ವಾದದಿಂದ ಅವರು ಗೆದ್ದು ಬಂದಿದ್ರು. ಕೆ ಆರ್ ನಗರದಲ್ಲೆಲ್ಲ ಹಾಳು ಮಾಡಿದ್ರು.
ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋದು, ಮೊನ್ನೆ ಕೆ ಆರ್ ನಗರಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ರು. ಹದಿನೈದು ವರ್ಷ ನಾನು ಹಾಳು ಮಾಡಿದ್ದೀನಿ, ಈಗ ಇರೋರು ಸರಿ ಮಾಡ್ತಾರೆ ಅಂತ ಹೇಳೋರೆ. ಇದೇ ಸಿದ್ದರಾಮಯ್ಯನವ್ರ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಅಭ್ಯರ್ಥಿ ಅಭ್ಯರ್ಥಿಯವ್ರ ಶ್ರೀಮತಿ, ಅವ್ರ ತಂದೆಯವರು, ಅವ್ರ ತಾಯಿ ಸೆರಗುಡಿಗೆ ಬೇಡಿದ್ರಲ್ಲ ಕಣ್ಣೀರಾಕಿ, ಪಾಪ ಎರಡು ಮೂರು ಸಾರಿ ಸೋತಿದ್ದೀರಿ ಅಂಥೇಳಿ ನನ್ನ ಕ್ಷೇತ್ರದ ಜನ ಅವಕಾಶ ಕೊಟ್ಟೆವು. ಅವ್ರ ತೀರ್ಮಾನ ಜನತೆಯ ತೀರ್ಮಾನವೇ ಜನಾರ್ದನ ತೀರ್ಮಾನ. ಅದಾದಮೇಲೆ ಒಂದೇ ವರ್ಷಕ್ಕೆ ಲೋಕಸಭೆ ಚುನಾವಣೆ ಬಂತು. ಯಾವುದೇ ಲೋಕಸಭೆ ಚುನಾವಣೆಯಲ್ಲೂ ಕೂಡ ನಾವು ಲೀಡ್ ತೊಗೊಂಡಿರಲಿಲ್ಲ. ಮಾನ್ಯ ಕುಮಾರಣ್ಣರವ್ರು ನಿಂತಾಗ ಅದೇ ನನ್ನ ಕ್ಷೇತ್ರದ ಜನತೆ ಎಂಟು ಸಾವಿರ ಲೀಡನ್ನು ಕೊಟ್ಟರು, ಜನರ ತೀರ್ಮಾನ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಹೋಗಿದ್ದಾರೆ ಕೆ ಆರ್ ನಗರಕ್ಕೆ, ಸಂತೋಷ. ನಾವು ಕೂಡ ಅವ್ರನ್ನ ಸ್ವಾಗತಿಸ್ತೀವಿ. ರಾಜ್ಯದ ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರಕ್ಕೆ ಅನುದಾನ ಕೊಡಕ್ಕೆ ಬಂದಾಗ ನಾವು ಅವರನ್ನು ಸ್ವಾಗತಿಸ್ಬೇಕು. ಆದರೆ ನಾನು ಅವರನ್ನು ನಮ್ಮ ಜಿಲ್ಲೆಯ ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ನಾಯಕರು, ಭಾಳಷ್ಟು ಜನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರನೂ ಕೂಡ ಚರ್ ಮಾತಾಡಿದ್ರು. ಅವತ್ತು ಕೂಡ ನಾನು ಮಾತಾಡಲಿಲ್ಲ. ಇವತ್ತಿನ ರಾಜಕಾರಣದಲ್ಲಿ ನೂರಕ್ಕೆ ನೂರು ಪ್ರಾಮಾಣಿಕವಾಗಿರ್ತಕ್ಕಂಥವ್ರು ಬಹಳ ವಿರಳ. ವೈಯಕ್ತಿಕ ವಿಚಾರ ನಾ ಚರ್ಚೆ ಮಾಡಲಿಲ್ಲ. ಆದರೆ ಹಿಂದೆ ಇದೇ ಸಭೆಯಲ್ಲಿ ಬಂದ್ರಿ, SaRaMahesh ಅವರ ಪಾಪದ ಕೊಡ ತುಂಬಿದೆ ಅಂತ ಹೇಳಿದ್ರಿ. ಚುನಾವಣೆ ನೀವು ಸೋತಿಲ್ವಾ? ಚುನಾವಣೆ ಸೋಲೋರೆಲ್ಲರಿಗೂ ಪಾಪದ ಕೊಡ ತುಂಬೋದಾಗಿದ್ರೆ ನೀವೆಷ್ಟು ಸರಿ ಸೋತಿದ್ದೀರಿ? ಆಯಿತು. ಮೊನ್ನೆ ಕೆ ಆರ್ ನಗರ ಹಾಳು ಮಾಡಿಬಿಟ್ಟಿದ್ರು ಅಂತ ಹೇಳ್ತೀರಲ್ಲ, ಹಾಳು ಮಾಡಿದ್ರು ಅಂತ ಹೇಳ್ತೀರಲ್ಲ ಸ್ವಾಮಿ, ನೀವೇನೋ ಐನೂರ ಹದಿಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಅಲ್ಲಿಗೆ ಐನೂರು ಕೋಟಿ ಏನೋ ಐದು ಸಾವಿರದ ಹದಿಮೂರು ಏನು ಮಾಡಿದ್ದೀರಿ? ಉದ್ಘಾಟನೆ ಶಿಲಾನ್ಯಾಸ ಅಂತ ತಾವು ಹೆಲಿಕಾಪ್ಟರ್ ಬಂದು ಮಾಡಿದ್ದೀರಲ್ಲ, ಅದರಲ್ಲಿ ನಿಮ್ಮ ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ನೂರ ಐವತ್ತು ಕೋಟಿ ನನ್ನನ್ನು ನನ್ನ ಜನ ಹಿಂದೆ ಆಯ್ಕೆ ಮಾಡಿದ್ರಲ್ಲ, ಅದರ ಉದ್ಘಾಟನೆ ನೀವು ಮಾಡಿರೋದು ಎಷ್ಟು? ನೂರ ಐವತ್ತು ಕೋಟಿ. ನನ್ನ ನನ್ನ ಪುಣ್ಯಾತ್ಮ ತಂದೆ ತಾಯಿದ್ರು ಹಿಂದೆ ಆರಿಸಿದ್ರಲ್ಲ, ಅದರ ಉದ್ಘಾಟನೆನ ಎರಡು ವರ್ಷ ಆದಮೇಲೆ. ಇದಾದಮೇಲೆ ಇನ್ನೊಂದು ಮೂವತ್ತೈದು ಕೋಟಿ ಬ್ರಿಡ್ಜು ದೆಗ್ನಳ್ಳಿಗೂ ಕೆ ಆರ್ ನಗರಕ್ಕೂ. ನೀವು ಚುನಾವಣೆಯಲ್ಲಿ ಓಡಾಡಿದ್ದೀರಿ, ನಾವು ಚುನಾವಣೆಯಲ್ಲಿ ಓಡಾಡಿದ್ದೀವಿ, ಎರಡು ವರ್ಷ ಆಗದೆ ಈಗ ಉದ್ಘಾಟನೆ ಬೇಕು ಅದಕ್ಕೆ. ಅದು ಮೂವತ್ತೈದು ಕೋಟಿ. ಅಲ್ಲಿಗೆ ಎಷ್ಟಾಯ್ತು? ನೂರ ಎಂಬತ್ತೈದು ಕೋಟಿ ನಮ್ಮ ನಾನು ಶಾಸಕರಾಗಿದ್ದಂಥ ಅವಧಿನಲ್ಲಿ ಆಗಿರುವಂಥದ್ದು. ಇನ್ನು ಮೂವತ್ತು ಕೋಟಿ ಕೇಂದ್ರ ಸರ್ಕಾರದ್ದು ಕುಮಾರಣ್ಣವ್ರ ಮಂತ್ರಿ ಆದ್ರಲ್ಲ ಕೇಂದ್ರದಲ್ಲಿ, ಕೆ ಆರ್ ನಗರ ಟೌನ್ಗೆ ಮೂವತ್ತು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದ್ದು. ಅದು ನನ್ನ ಅವಧಿನಲ್ಲಿ ಅಪ್ರೂವ್ ಆಗಿರೋದು, ಕೊನೆ ಇನ್ನು ಆರು ತಿಂಗಳು ಅನ್ನುವಾಗ. ಒಳಚರಂಡಿ ಇಪ್ಪತ್ತು ಕೋಟಿ ರೂಪಾಯಿ, ಅದು ಕೂಡ ಕೇಂದ್ರದ್ದು, ಅದನ್ನು ಚುನಾವಣೆ ಆರು ತಿಂಗಳು ಅನ್ನುವಾಗ ಅಪ್ರೂವ್ ಆಗಿರೋದು. ಐನೂರ ಹದಿನೈದರಲ್ಲಿ ಇನ್ನೂರ ಹದಿನೈದು ಮುಗ್ದೋಯ್ತಾ? ಇದೆಲ್ಲ ನಾನು ಹಾಳು ಮಾಡಿರೋ ಅಂತಂದಿರೋದು. ಆಯ್ತಾ? ಮುಂದೆ ಬನ್ನಿ. ಈಗ ನೀವು ಗುದ್ಲಿ ಪೂಜೆ ಮಾಡಿದ್ರಲ್ಲ, ಈಗ ಅದ್ನ ಮಹಾಪ್ರಭು ಇನ್ನೂ ಇನ್ನೂರ ಮೂವತ್ತೇಳು ಕೋಟಿ ಟೆಂಡ್ರೇ ಆಗಿಲ್ಲ. ಇಲ್ಲಿ ನೋಡಿ, ಪಟ್ಟಿ ಅದೇ, ಬೇಕಾದ್ರೆ ಬನ್ನಿ ಚರ್ಚೆಗೆ. ಇನ್ನೂರ ಮೂವತ್ತೇಳು ಕೋಟಿ ಟೆಂಡ್ರೇ ಆಗಿಲ್ಲ. ಆಡಳಿತಾತ್ಮಕ ಅನುಮೋದನೆ ಆಗಿದೆ, ಕೆಲವು ಆಗಿದೆ, ಇಲ್ಲ ಅಂತ ಹೇಳಲ್ಲ. ಇಲ್ಲಿ ನೋಡಿ, ಇಲ್ಲಿ ಇನ್ನು ಟೆಂಡರ್ ಆಗಿರೋದು ಪಿ ಡಬ್ಲ್ಯೂ ಡಿ ಇಲಾಖೆದು ಇಪ್ಪತ್ತು ಕೋಟಿ. ಈ ಇಪ್ಪತ್ತು ಕೋಟಿಯ ಗುದ್ಲಿ ಪೂಜೆ ಮಾಡಕ್ಕೆ ನೀವು ಎಲಿಕೆ ಸಾಲ ಈ ರಾಜ್ಯ ಹೆಲಿಕಾಪ್ಟರ್ ಬಂದ್ರಲ್ಲ, ನಾನು ಹಾಳು ಮಾಡಿದ್ದೀನಾ? ಇಲ್ಲಿ ನೋಡಿ, ನಿಮ್ದು ಅದೇ ಬಸ್ ಫೇರ್ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಆಯಿತು, ಮೆಟ್ರೋ ಫೇರ್ ಹದಿನೈದು ಪರ್ಸೆಂಟ್ ಜಾಸ್ತಿ ಆಯಿತು, milk three point eight five percent ಜಾಸ್ತಿ ಆಯಿತು, power charge twenty nine point seven percent ಜಾಸ್ತಿ ಆಯಿತು, ಡೀಸೆಲ್ ಹನ್ನೊಂದು ಪಾಯಿಂಟ್ ಫೈವ್ ಟು ಜಾಸ್ತಿ ಆಯಿತು, ಗಾರ್ಬೇಜ್ ಸೆಸ್ ಮೂವತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಯಿತು, ವಾಟರ್ ರೇಟ್ ಮೂವತ್ತು ಪರ್ಸೆಂಟ್ ಆರು ಏಳು ಜಾಸ್ತಿ ಆಯಿತು, ಲಿಕ್ಕರ್ ಪ್ರೈಸ್ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಯಿತು, ನ್ಯೂ ವೆಹಿಕಲ್ ಸೆಸ್ ಹತ್ತು ಪರ್ಸೆಂಟ್ ಜಾಸ್ತಿ ಆಯಿತು, ಪ್ರಾಪರ್ಟಿ ಟ್ಯಾಕ್ಸು ಇಪ್ಪತ್ತೆರಡು ಪರ್ಸೆಂಟ್ ಜಾಸ್ತಿ ಆಯಿತು, ಪ್ರಾಪರ್ಟಿ ರಿಜಿಸ್ಟ್ರೇಷನ್ನು ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಯಿತು, ಅಂದರೆ value. Water bill fifty percent ಜಾಸ್ತಿ ಆಯಿತು. ಇದು ಹಾಲ್ನಿಂದ ಹಾಲ್ಕು ಹಾಲು ಗಂಟ್ಲು ಜಾಸ್ತಿ ಮಾಡಿಬಿಟ್ಟು ನಾನು ಹಾಳು ಮಾಡಿದ್ದೀನ ಸ್ವಾಮಿ? ಇಪ್ಪತ್ತು ವರ್ಷ ಟಿಫನ್ ಬಾಕ್ಸಲ್ಲಿ ಊಟ ತಗೊಂಡು ಕ್ಷೇತ್ರನ ನನ್ನ ಮನೆ ಅಂತ ಅನ್ಕೊಂಡು ತಾಲೂಕ್ನ ಸುತ್ತಿದ್ದೀನಿ. ನಿಮ್ದು ಯಾವ್ದು ಅದಲ್ಲ ಇಂಟೆಲಿಜೆನ್ಸು ನೋಡಿ ಇಲ್ಲಿ ಗ್ಯಾಸ್ ಮೂಲ ಬೆಲೆ ನಾನ್ನೂರ ತೊಂಬತ್ತೈದು, ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಇಪ್ಪತ್ನಾಲ್ಕು ರೂಪಾಯಿ, ಸಾಗಾಣಿಕೆ ಹತ್ತು ರೂಪಾಯಿ, ಒಟ್ಟು ಮೊತ್ತ ಎಷ್ಟಾಯ್ತು? ಐನೂರ ಇಪ್ಪತ್ತೊಂಬತ್ತು ರೂಪಾಯಿ ಎಪ್ಪತ್ತೈದು ಪೈಸಾ. ನಿಮ್ಮ ರಾಜ್ಯ ಸರ್ಕಾರ ನೀವು ಉದ್ಧಾರ ಮಾಡಿದ್ದೀರಲ್ಲ, ನಿಮ್ಮ ಟ್ಯಾಕ್ಸು ಇನ್ನೂರ ತೊಂಬತ್ತೊಂದು ರೂಪಾಯಿ ಮೂವತ್ತಾರು ಪೈಸಾ. ರಾಜ್ಯ ಸಾಕಾಣಿಕೆ ಚಾರ್ಜ್ ಹದಿನೈದು, ಡಿಸ್ಟ್ರಿಬ್ಯೂಟರ್ ಕಮಿಷನ್ ಐದು ಐವತ್ತು, ಸಬ್ಸಿಡಿ ಹತ್ತೊಂಬತ್ತು ಪಾಯಿಂಟ್ ಐವತ್ತೇಳು, ಎಂಟುನೂರ ಅರವತ್ತೊಂದು ರೂಪಾಯಿ ನೀವು ಉದ್ಧಾರ ಮಾಡಿರೋರು. ಆಯ್ತು, ತಾವು ಹೇಳಿದ್ರಲ್ಲ.